ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಷ್ಟು ದಿನ ತಾಂಡವ್ ಕಳ್ಳಾಟ ಯಾರ ಮುಂದೆ ಕೂಡ ಬಟಾ ಬಯಲಾಗಿರಲಿಲ್ಲ. ಆದರೆ ಇವತ್ತು ಯಾರಿಗೆ ಗೊತ್ತಾಗಬಾರ್ದಿತ್ತೋ ಅವ್ರಿಗೆ ಇವತ್ತು ಸತ್ಯ ಗೊತ್ತಾಗೋ ಸಮಯ ಬಂದದ್ದಾಗಿದೆ. ಹಾಗಿದ್ರೆ ಇನ್ನು ಯಾವುದೇ ಕಾರಣಕ್ಕೂ ಕೂಡ ತಾಂಡವ್ ಏನೇ ಮಾಡಿದ್ರೂ ಕೂಡ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಾಗಿದ್ರೆ ಯಾರಿಗೆ ಗೊತ್ತಾಯಿತು, ಏನು ಗೊತ್ತಾಯಿತು, ಏನಾಗ್ತದೆ, ಹೀಗೆ ತಿಳಿದು ಎಲ್ಲ ಸತ್ಯ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಡೀಬಾರ್ದು ಅಂತ ಹೇಳಿ ಜಿದ್ದಕ್ಕೆ ಬಿದ್ದಿದ್ದಾರೆ. ಜಿದ್ದಕ್ಕೆ ಬಿದ್ದಿದ್ದು ಅಷ್ಟೇ ಅಲ್ಲ, ಇಲ್ಲಿ ಈ ಮದುವೆ ನಡೆದ್ರೆ ಆ ಹುಡುಗಿ ಮತ್ತು ಮಕ್ಕಳ ಜೀವನ ಹಾಳಾಗತ್ತೆ, ಜೊತೆಗೆ ಈ ಶ್ರೇಷ್ಠ ಬದುಕು ಹಾಳಾಗತ್ತೆ ಅನ್ನೋ ಕಾಳಜಿ ಇದೆ. ಅದಕ್ಕೋಸ್ಕರನೇ ಮದುವೆ ನಿಲ್ಲಿಸಬೇಕು ಅಂತ ಯೋಚನೆ ಮಾಡಿದ್ದಾರೆ. ಈ ಕಡೆ ಅಪ್ಪ ಅಮ್ಮ ಕೂಡ ಅವ್ರಿಗೆ ಸಾಥ್ ಕೊಟ್ಟಿದ್ದಾರೆ. ಇದರ ನಡುವೆ ತಾಂಡವ್ ಕೂಡ ಮದುವೆ ಮನೆಗೆ ಎಂಟ್ರಿ ಕೊಡ್ತಾರೆ. ಬಟ್ ಅವರು ಗೊತ್ತಿರಲಿಲ್ಲ ಕುಸುಮ ಮತ್ತು ಭಾಗ್ಯ ಅಲ್ಲಿಗೆ ಬಂದಿದ್ದಾರೆ ಅಂತ. ದೇವ್ರ ಹತ್ರ ಆಗ್ತಾನೆ ಕೇಳ್ಕೊಂಡಿದ್ರು ಕುಸುಮಾಂಬೆ ಮತ್ತು ಭಾಗ್ಯ ಯಾವುದೇ ಕಾರಣಕ್ಕೂ ಇಲ್ಲಿಗೆ ಬರಬಾರ್ದು ಅಂತ. ಬಟ್ ಅವರ ಹಣೆ ಬರ ಗ್ರಹಚಾರ ಸರಿ ಇಲ್ಲ, ಹಾಗಾಗಿ ಆಲ್ರೆಡಿ ಅವರು ಬಂದಿದ್ದಾರೆ. ಇದರ ಸುಳಿವು ಕೂಡ ಇಲ್ಲದೆ ಇರೋ ತಾಂಡವ್ಗೆ ಬಿಗ್ ಶಾಕ್ ಆಗತ್ತೆ. ಈ ಕಡೆ ಯಶೋದ್ ಅವರು, ನೋಡಪ್ಪ ನಿನ್ನ ಎಂಥ ದ್ರೋಹ ಮಾಡಿಬಿಟ್ಟೆ, ನಾವು ಈ ಸತ್ಯ ಗೊತ್ತಾಗ್ಲಿಲ್ಲ ಅಂದರೆ ಸುಳ್ಳನ್ನೇ ಸತ್ಯ ಅಂದ್ಕೊಂಡು ಇಡೀ ಜೀವನ ಇರಬೇಕಾಗಿತ್ತು, ಯಾಕೆ ಕೆಲಸ ಮಾಡ್ತಿದ್ಯಾ, ನಮಗೆಲ್ಲ ಕೂಡ ಗೊತ್ತಿದೆ ನಿನ್ನ ಮದುವೆ ಆಗಿದೆಯಾ, ನಿನ್ನ ಮಕ್ಕಳಿದ್ದಾರೆ, ಹೇಗಪ್ಪ ಮನ್ಸು ಮದ್ದು ನನ್ನ ಮಗಳು ಬದುಕು ಹಾಳು ಮಾಡಿ ನಿನ್ನೆ ಹೆಂಡತಿ ಮಕ್ಳಿಗೂ ಮೋಸ ಮಾಡ್ತಿದ್ಯಲ್ಲ ಅಂತ ಕೇಳಿದ್ರು ತಾಂಡವ್ಗೆ ಏನೂ ಅನಿಸೋದಿಲ್ಲ. ಇದರ ನಡುವೆ ಇದಕ್ಕೋಸ್ಕರನೇ ಸ್ಪೆಷಲ್ ಟ್ರೈನಿಂಗ್ ಅವರು ಬಂದಿದ್ದಾರೆ, ನಿನಗೆ ಸರಿಯಾಗಿ ಗ್ರಹಚಾರ ಬಿಡಿಸ್ತಾರೆ, ಅವರೇ ಸರಿ ನಿನಗೆ ಬುದ್ಧಿ ಕಲಿಸೋಕೆ ಅಂತ. ಇಲ್ಲಿ ಕುಸುಮ ಅವ್ರನ್ನ ಕರೀತಿದ್ದಾಗೆ ಅದು ಕುಸುಮ ಅಂತ ಗೊತ್ತಾಗಿದೆ ತಡ ತಾಂಡವ್ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಈ ಕಡೆ ಯಶೋದವರು ಈಗ ತಾನೇ ನೀವು ಬರ್ತಿದ್ರ ಅಂತ ಅಂದ್ಕೊಂಡು ಓಡೋಗ್ಬಿಟ್ಟ ಇಲ್ಲಿಂದ ಅಂತ ಹೇಳಿದ ತಕ್ಷಣ ಕುಸುಮ ಅವ್ರು ಬಿಡ್ತಾರ? ಬಿದ್ನು ಎದ್ನು ಅಂತ ಹೇಳಿ ಇಲ್ಲಿ ತಾಂಡವ್ ಹಿಂದೆನೆ ಓಡ್ತಾರೆ. ಓಡ್ತಿದ್ದಾಗ ಈ ಕಡೆ ತಲೆಗೆ ಹಾಕಿರೋ ಒಂದು ಪೇಟದ ವೇಲನ್ನು ಹಾಗೆ ಹಿಡ್ಕೊಂಡ್ಬಿಡ್ತಾರೆ. ಈ ಕಡೆ ತಾಂಡವ, ಆ ಕಡೆ ಕುಸುಮ. ಈ ಕಡೆ ಕುಸುಮ ಅವರು ಬಿಡ್ತಿಲ್ಲ, ತಾಂಡವು ತಿರುಗ್ತಾ ಇಲ್ಲ. ಈ ಕಡೆ ಹಿಡ್ಕೊಂಡು ಎಳಿತಾ ಇದ್ದಾರೆ, ಏ ತಿರ್ಗೋ, ಯಾಕೋ ಆ ಕಡೆ ತಿರ್ಕೊಂಡಿದ್ಯಾ, ತಿರುಗು ತಿರುಗು ಅಂತ ಹೇಳ್ತಿದ್ರೆ ಈ ಕಡೆ ತಿರ್ಗಿದ್ರೆ ನನ್ನ ಕತೆ ಮುಗೀತು, ತಿಥಿ ಹಾಕ್ತೀನಿ, ಏನಪ್ಪ ಮಾಡಲಿ, ಯಾವ ಹಣೆ ಬರ, ಯಾವ ಕರ್ಮ ನಂದು, ಸಿಕ್ ಬಿದ್ನಲ್ಲ ನಾನು, ನೋಡಿಬಿಟ್ರೆ ಏನು ಗತಿ ಕುಸುಮಾಂಬೆ ಅಂತ ತಾಂಡವ್ ವಿಲ್ವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಜೊತೆಗೆ ಕುತ್ತಿಗೆಗೆ ಬಟ್ಟೆ ಹಿಸ್ಕೊಂಡಿದ್ರೆ ಉಸಿರಾಡೋ ಕಷ್ಟ ಆಗ್ತದೆ. ಎಷ್ಟೇ ಕಷ್ಟ ಆದರೂ ಕೂಡ ಮುಖನ ತೋರಿಸ್ತಾನೆ ಇಲ್ಲ ತಾಂಡವ್. ಈ ಕಡೆ ಕುಸುಮ ಅವರು ಕೂಡ ಎಷ್ಟೇ ಕಷ್ಟ ಆದರೂ ಕೂಡ ಇಟ್ಕೊಂಡು ಎಳೀತಿದ್ದಾರೆ ಹೊರತು ತಾಂಡವ್ನ ಬಿಡೋ ಮಾತೇ ಇಲ್ಲ. ಈ ಕಡೆ ತಾಂಡವ್ ಶತಾಯ ಗತಾಯ ಎಷ್ಟು ಬಿಡಿಸ್ಕೋಬೇಕು ಅಷ್ಟು ಬಿಡಿಸ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಕುಸುಮ ಅವ್ರಿಗೆ ಶಕ್ತಿಹೀನ ಆಗ್ಬಿಡುತ್ತೆ, ಎನರ್ಜಿ ಡ್ರಾಪ್ ಆಗುತ್ತೆ.
ಆಗ ಭಾಗ್ಯ ಬಾರೆ ತಪ್ಪಿಸ್ಕೊಂಡು ಓಡ್ತದ ನೀವು ಅಂತದಾಗೆ ಭಾಗ್ಯ ಅಲ್ಲಿಗೆ ಬರಬೇಕು. ಅಯ್ಯೋ ಭಾಗ್ಯ ಬರಬೇಡ ಭಾಗ್ಯ, ಈಗಲೇ ನನ್ನ ಬದುಕನ್ನು ನನ್ನ ಜೀವನಕ್ಕೆ ಬಂದು ಹಾಳು ಮಾಡಿದ್ಯಾ, ಹೇಗೋ ಶ್ರೇಷ್ಠನ ಮದುವೆ ಆಗ್ತದೆ, ನೀ ಇದಕ್ಕೂ ಕಲ್ಲು ಹಾಕ್ಬೇಡ ಅಂತ ಮನಸ್ಸಲ್ಲಿ ಅನ್ಕೋತಿದ್ರೆ ಭಾಗ್ಯ ಬರಬೇಕು. ಅಷ್ಟರಲ್ಲಿ ತಾಂಡವ್ ಆ ಪೇಟಾನೇ ಬಿಟ್ಬಿಟ್ಟು ಅಲ್ಲಿಂದ ಎಸ್ಕೇಪ್ ಆಗಿಬಿಡ್ತಾರೆ. ಏನಾಯಿತು ಅತ್ತೆ ಅಂದಾಗ ಇಷ್ಟು ತಿಡ್ಕೊಂಡು ಎಳಿತಾ ಇದ್ದೆ, ತಿರುಗು ಅಂದರೂ ತಿರುಗಲಿಲ್ಲ, ಬಿಚ್ಚಿಟ್ಬಿಟ್ಟು ಓಡೇ ಬಿಟ್ಟ ಅವನು, ತಪ್ಪಿಸ್ಕೊಂಡೇ ಬಿಟ್ಟ. ಎಲ್ಲಿ ಹೋಗ್ತಾನೆ ಅವನು? ಯಾವುದೇ ಕಾರಣಕ್ಕೂ ಕೂಡ ಅವನು ತಪ್ಪಿಸ್ಕೊಂಡು ಹೋಗೋಕೆ ಸಾಧ್ಯ ಇಲ್ಲ. ಕಳ್ಳನ್ ಥರ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಹೋಗ್ತಿದ್ದಾನೆ ಅವನು. ಖಂಡಿತ ಹೇಗೆ ತಪ್ಪಿಸ್ಕೊಂಡು ಹೋಗ್ತಾನೆ ಅವನು? ಮದುವೆ ಆಗಬೇಕಾದ್ರೆ ತಾಳಿ ಕಟ್ಟೋಕ್ಕೆ ಶ್ರೇಷ್ಠ ಜೊತೆ ಅವ್ನು ಬಂದು ಕೂರ್ಲೇಬೇಕಲ್ವ? ಅವಾಗಾದರೂ ಅವ್ನು ಇಟ್ಕೊಂಡೇ ಇಟ್ಕೋತೀನಿ ನಾನು, ಎಲ್ಲಿ ಹೋಗ್ತೀನಿ ನಾನು ಅಂತ ಕುಸುಮವರು ಪಟ್ಟಿಟ್ಕೊಂಡು ಕೂತ್ಕೊಂಡಿದ್ದಾರೆ. ಅಷ್ಟರಲ್ಲಿ ಯಶೋಧ ಅವರು ಮತ್ತು ಶ್ರೀವರ್ ಅವರು ಕೂಡ ಬರ್ತಾರೆ. ಏನಾಯಿತು ಸಿಕ್ಕದ್ನ ಅಂತದಾಗೆ, ಇಲ್ಲ ಕಣ್ರಿ, ಆ ಕಡೆ ಅಮ್ಮ ಈ ಕಡೆ ಮಗ ಇಬ್ಬರು ಕೂಡ ಕಳ್ರಿ ಅಂದಾಗ ಯಾಕೆ ಏನಾಯಿತು, ನಮ್ಮ ಬೀಗ್ರ ನೋಡಿದ್ರ ಅಂದಾಗ ನಿಮ್ಮ ಬೀಗ್ರ ಕಳ್ಳಿ ಥರ ಬಗ್ಗಿ ಬಗ್ಗಿ ನೋಡ್ತಾ ಇದ್ಲು. ಇಟ್ಕೊಂಡು ಹೇಳ್ಕೊಂಬಂದು ನಿನ್ನ ಮಗ ಎಲ್ಲಿ ಅಂತ ಕೇಳಿದ್ರೆ ಇಲ್ಲಿದ್ದಾನೆ ಅಂದ್ಬಿಟ್ಟು ಎಗ್ರುಕೊಂಡು ಓಡೇ ಬಿಡೋದ ಎಸ್ಕೇಪ್ ಆಗಿ. ಈಗ ಮಗ ತಿರುಗು ತಿರುಗು ಅಂದರು ತಿರುಗ್ದೇನೆ ಹಾಗೆ ಕೈ ಕೊಟ್ಟು ಓಡೇ ಬಿಟ್ಟ. ಯಾಕೆ ಎದ್ರುಕೊಂಡು ಓಡ್ದ ಅಂತ ಗೊತ್ತಾಗ್ತಿಲ್ವಲ್ಲ ಅಂತ ಕುಸುಮ ಅವರು ಅನ್ಕೋತಿದ್ರೆ, ಅದು ಯಾಕೆ ಅಂದರೆ ಆಗ್ತಾನೆ ಹೇಳಿದ್ದೆ ನಿನಗೆ ಒಬ್ಬರು ಸ್ಪೆಷಲ್ ಟ್ರೈನರ್ ಬರ್ತಾರೆ, ಅವ್ರು ಖಂಡಿತ ನಿನ್ನ ಗ್ರಹಚಾರ ಬಿಡಿಸ್ತಾರೆ ಅಂತ, ಅದಕ್ಕೋಸ್ಕರನೇ ಹೆದ್ರುಕೊಂಡು ಓಡೋಗಿರ್ಬೋದು ಅಂತ ಇಲ್ಲಿ ಯಶೋಧ ಅವರು ಹೇಳ್ತಾರೆ. ನಿಮ್ಗೆ ಗೊತ್ತಾ ನಾವು ಎಷ್ಟೆಲ್ಲ ಅನುಭವಿಸಿದ್ದೀವಿ, ಅವ್ನು ಮೈ ಕರ್ಕೊಂಡು ಹೋಗಿದ್ದ, ನಮ್ಮನ್ನ ಹಿಂದೆ ಬಾಗಿಲಿಂದ ಕಳಿಸ್ದ, ಜೊತೆಗೆ ಒಂದಲ್ಲ ಒಂದು ಆಗ್ತಾನೆ ಇದೆ. ತುಂಬ ವಿಯರ್ಡಾಗಿ ನಡ್ಕೋತಾರೆ. ಅವ್ರ ಅಮ್ಮನೂ ಕೂಡ ಮನೇಲಿ ಒಂದು ರೀತಿ ಸ್ಟ್ರೇಂಜಾಗಿ ಬಿಹೇವ್ ಮಾಡ್ತಾರೆ, ಅವ್ರ ನಡವಳಿಕೆ ನೋಡಿಬಿಟ್ರೆ ತಲೆ ಕೆಟ್ಟೋಗ್ಬಿಡತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ಅದು ನಮ್ಮ ಮನೇನೆ ಯಾವುದೂ ಕೂಡ ಗೊತ್ತಾಗ್ತಿಲ್ಲ ಅಲ್ಲಿ ಭಾಗ್ಯ ಮತ್ತು ಕುಸುಮಾಗೆ. ಇದ್ರ ನಡುವೆ ಇದೆಲ್ಲ ಆಗಿದೆ ಆ ಶ್ರೇಷ್ಠ ಇಂದ. ಎಷ್ಟು ಹೇಳಿದ್ರು ಕೂಡ ಕೇಳದೆ ಇಷ್ಟೆಲ್ಲ ಮಾಡಿಬಿಟ್ಲು, ಸಿಕ್ಬಿಟ್ಟಿದ್ರೆ ನನ್ನ ಜೀವನೇ ಬಾಯಿಗೆ ಬರ್ತಿತ್ತು ಅಂತ ತಾಂಡವ್ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾನೆ. ಈ ಕಡೆ ಶ್ರೇಷ್ಠಗೆ ಕಾಲ್ ಮಾಡ್ದ ತಾಂಡವ್, ಈ ಕಡೆ ಎಲ್ಲಿದ್ಯಾ ಮದುವೆ ಹುಡುಗ ಅಂತ ಕೇಳ್ತಿದ್ದಾಳೆ. ಎಲ್ಲಿದ್ದೇನಂತೆ, ಎಲ್ಲಿದ್ದೇನೆ, ಸುಮ್ಮನೆ ನೀನು ನನಗೆ ಹೇಳ್ದೆ ಬೇಡ, ಈಗಲೇ ಮದುವೆ ಎಲ್ಲ ಶಾಂತಿ ಆದಮೇಲೆ ಸುಮ್ಮನೆ ದೇವಸ್ಥಾನದಲ್ಲಿ ಮದುವೆ ಆಗೋಣ ಅಂತ, ಆದರೆ ನೀನು ಕೇಳಲಿಲ್ಲ. ಇವತ್ತು ಯಾವ ಅವಸ್ಥೆ ಆಗಿದೆ ಗೊತ್ತಾ, ನಮ್ಮ ಭಾಗ್ಯ ಮತ್ತು ಕುಸುಮಾಂಬೆ ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳ್ತಿದ್ರೆ ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ ಅಂದಾಗ ಏನು ಮಾಡೋಕ್ಕಾಗತ್ತನ, ಅವ್ರು ಇಲ್ಲಿರೋ ತನಕ ನಾನು ಯಾವುದೇ ಕಾರಣಕ್ಕೂ ಬರೋದಿಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ ನೀನು, ನೀನು ಬರಬೇಕು ತಾಳಿ ಕಟ್ಟಲೇಬೇಕು ಅಂತ ಶ್ರೇಷ್ಠ ಆವಾಜ್ ಆಗ್ತದೆ. ನೀನು ಬೆದ್ರಿಸು ಬೆದ್ರಿಸು ಗಿದ್ರಿಸು ಏನು ಬೇಕಿದ್ರು ಮಾಡು, ನೀನು ಬ್ಲ್ಯಾಕ್ ಮೇಲ್ ಮಾಡಿದ್ರು ಅಷ್ಟೇ, ಯಾವುದೇ ಕಾರಣಕ್ಕೂ ನಾನು ನಮ್ಮಮ್ಮ ಮತ್ತು ಆ ಭಾಗ್ಯ ಮುಂದೆ ನಿಂತ್ಕೊಂಡು ನಿನಗೆ ತಾಳಿ ಕಟ್ಟಲ್ಲ, ಅವ್ರ ಮುಂದೆ ನಾನು ಬರೋದಿಲ್ಲ. ನಾನು ತಾಳಿ ಕಟ್ಟಬೇಕು ಅಂದರೆ ಅವ್ರನ್ನ ಹೇಗಾದರೂ ಮಾಡಿ ಇಲ್ಲಿಂದ ಕಳಿಸು, ಇಲ್ಲ ಅಂದರೆ ಮದುವೆ ನಡೆಯಲ್ಲ, ನಿನ್ನ ಬೆದರಿಕೆಗೆ ನಾನು ಬಗ್ಗೋನಲ್ಲ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಶ್ರೇಷ್ಠ ಇನ್ನೇನು ಮಾಡೋಕ್ಕಾಗತ್ತೆ, ಹೆದರ್ಸಿದ್ರು ಹೆದರ್ಕೋತಿಲ್ಲ.
ಸರಿ ತಾಂಡವ್, ನೀನೇನು ಯೋಚನೆ ಮಾಡಬೇಡ, ಭಾಗ್ಯ ಮತ್ತು ಕುಸುಮ ಆಂಟಿ ಇಲ್ಲಿಂದ ಇರೋದಿಲ್ಲ, ಅವರಿಬ್ರು ಹೋಗ್ತಾರೆ ಅಂತ ಹೇಳ್ತಾಳೆ. ತದನಂತರ ಇಲ್ಲಿ ಅಪ್ಪ ಅಮ್ಮನ ಹತ್ರ ಶ್ರೇಷ್ಠ ಬರ್ತಾಳೆ. ಭಾಗ್ಯ ಮತ್ತು ಕುಸುಮ ಜೊತೆ ಮಾತನಾಡ್ತಿರ್ತಾರೆ. ಎಷ್ಟು ಶ್ರೇಷ್ಠ ನಾಟಕ ಮಾಡ್ತಿದ್ದಾಳೆ ಅಂದರೆ ಅಪ್ಪ ಅಮ್ಮ ಅಲ್ಲೇ ಕರ್ಗೋಗ್ಬೇಕು. ಭಾಗ್ಯ ಕುಸುಮಾಗೆ ಶಾಕ್ ಆಗ್ತದೆ. ಇಲ್ಲಿ ನಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡಬೇಕು ಅಂತ ಒಂದು ಒಳ್ಳೆ ಮುದ್ದು, ಒಳ್ಳೆ ಪ್ರೀತಿಯ ಮಗಳಾಗಿ ಬಂದು ಮಾತನಾಡ್ತಿದ್ದಾಳೆ. ಅಮ್ಮ ಅಪ್ಪ ಬನ್ನಿ, ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋದವಳೆ ಸುಮ್ಮನೆ ಇರ್ತಾಳೆ. ಅಲ್ಲಿಗೆ ಹೋಗಿದ್ದೆ ಈ ಕಡೆ ಅಮ್ಮನ ಹತ್ರ, ಅಮ್ಮ ನಿನ್ನನ್ನು ಯಾವಾಗಲೂ ನೋವಲ್ಲೂ ನನ್ನ ಜೊತೆ ಆಗಿರ್ತದೆ, ನಂಗೆ ಧೈರ್ಯ ಹೇಳ್ತದೆ ಅಂತ ಅಮ್ಮನ ತೊಡೆ ಮೇಲೆ ಮಾಡಿಕೊಂಡು ಪ್ರೀತಿಯಿಂದ ಮಾತಾಡ್ತಿದ್ದಾಳೆ. ಅಪ್ಪ, ನೀವು ನನಗೆ ಜಾತ್ರೆಯಲ್ಲಿ ಕಾಣಿಸ್ತಾ ಇದ್ದಾಗ ಹೆಗ್ಲ ಮೇಲೆ ಕೂರಿಸ್ಕೊಂಡು ನೋಡಿಸ್ತಿದ್ದೀರಿ ಅಲ್ವಾ, ನಮ್ಮ ಸ್ಕೂಲಲ್ಲಿ ಯಾವುದೋ ಹುಡುಗ ರೇಗಿಸ್ತಾ ಅಂತ ನಮ್ಮ ಸ್ಕೂಲಿಗೆ ಬಂದು ನೀವು ಗಲಾಟೆ ಮಾಡಿದ್ರೆ ಆಮೇಲೆ ಯಾವನೂ ಕೂಡ ನನ್ನ ಹತ್ರಕ್ಕೂ ಬರ್ತಾ ಇರಲಿಲ್ಲ ಅಂತ ಹೇಳಿ ಅಪ್ಪ ಅಮ್ಮನ ಬಗ್ಗೆ ಎಷ್ಟು ಪ್ರೀತಿಯಿಂದ ಮಾತಾಡ್ತಿದ್ದಾಳೆ. ಇಂಥ ನಿಮಗೆ ನೋವು ಕೊಟ್ಬಿಟ್ಟೆ, ನಾನು ತಪ್ಪು ಮಾಡಿಬಿಟ್ಟೆ, ಈ ರೀತಿ ಮಾಡಬಾರ್ದಿತ್ತು, ಎಲ್ಲನೂ ಕೊಟ್ರಿ, ನಿಮ್ಮಂಥವ್ರಿಗೆ ನಾನು ಎಷ್ಟು ನೋವು ಮಾಡಿಬಿಟ್ರೆ, ದಯವಿಟ್ಟು ಕ್ಷಮಿಸಿ, ನೀವು ಹಾಸ್ಪಿಟಲಲ್ಲಿದ್ರಿ, ನಾನು ಬರಲಿಲ್ಲ ಅಂತೆಲ್ಲ ಹೇಳ್ತಿದ್ರೆ, ಇಷ್ಟೆಲ್ಲ ಇಟ್ಕೊಂಡು ಯಾಕಮ್ಮ ಈ ರೀತಿ ಮಗಳೇ ಮಾತಾಡ್ತಿದ್ಯಾ ಅಂತಿದ್ದಾಗೆ, ಅಪ್ಪ ನೀವು ನನ್ನ ಮಗಳೇ ಅಂದ್ರ ಅಂತ ಎಮೋಷ್ನಲಿ ಅವರಿಬ್ಬರನ್ನ ಕೂಡ ಆಗಲೇ ಬ್ಲೆಂಡ್ ಮಾಡ್ತಿದ್ದಾಳೆ. ತಕ್ಷಣಕ್ಕೆ ಈ ಕಡೆ ನಾಗವಲ್ಲಿ ಆಗ್ಬಿಡ್ತಾಳೆ ಶ್ರೇಷ್ಠ ಕೂಡ. ನಾನು ತಾಂಡವ್ನ ಮದುವೆ ಆಗಬೇಕು ಅಷ್ಟೇ. ಏನು ಅನ್ಕೊಂಡಿದ್ರೆ ನೀವು ಭಾಗ್ಯ ಮತ್ತು ಕುಸುಮ ಯಾವುದೇ ಕಾರಣಕ್ಕೂ ಇಲ್ಲಿ ಇರಕೂಡ್ದು, ಅವರಿಬ್ಬರನ್ನ ಇಲ್ಲಿಂದ ಕಳಿಸ್ಬೇಕು ಅಂತಿದ್ದಾಗೆ ಏನು ಮಾತಾಡ್ತಿದ್ಯಾ, ಯಾವುದೇ ಕಾರಣಕ್ಕೂ ನಿನ್ನ ಮದುವೆ ನಡೆಯೋದಕ್ಕೆ ಬಿಡಲ್ಲ, ಅವ್ರು ಇಲ್ಲಿಂದ ಎಲ್ಲೂ ಹೋಗಲ್ಲ ಅಂತ ಅಪ್ಪ ಅಮ್ಮ ಹೇಳಿದ ತಕ್ಷಣ ಚಾಕು ತೊಗೊಂಡಿದ್ದೆ, ಕುತ್ತಿಗೆಗೆ ಇಟ್ಕೊಂಡಿದ್ದೆ, ನೀವು ಕಳಿಸೋದಿಲ್ವಾ, ಸರಿ ಆಯಿತು ಬಿಡಿ, ನಾನು ಇಲ್ಲೇ ಜೀವ ಬಿಟ್ಬಿಡ್ತೀನಿ, ಆ ಕುಸುಮ ಆಂಟಿ ಭಾಗ್ಯ ಇಲ್ಲಿಂದ ಹೋಗಲಿಲ್ಲ ಅಂದ್ರೆ ನಾನು ಈಗಲೇ ಚಾಕು ತೊಗೊಂಡು ಚುಚ್ಕೊಂಡು ಕಟ್ ಮಾಡಿಕೊಂಡು ಸತ್ತೋಗ್ಬಿಡ್ತೀನಿ ಅಂತ ಅಪ್ಪ ಅಮ್ಮನ ಹೆದರ್ಸಿದ್ರೆ ಇನ್ನೇನು ಮಾಡೋಕ್ಕಾಗತ್ತೆ, ಎತ್ತಿರೋ ಮಗಳು ಕಣ್ಮುಂದೆ ಸಾಯಿಸೋಕ್ಕಾಗತ್ತಾ, ಸರಿ ಆಯಿತು ಮಗಳೇ ಅಂತ ಹೇಳಿ ಇಷ್ಟ ಇಲ್ಲದೆ ಇದ್ರೂ ಕೂಡ ಕಷ್ಟಪಟ್ಕೊಂಡು ಭಾಗ್ಯ ಮತ್ತು ಕುಸುಮ ಹತ್ರ ಬರ್ತಾರೆ. ದಯವಿಟ್ಟು ಅವಳ ಹಣೆ ಬರ ಏನಾಗಬೇಕು ಅದಾಗಲಿ, ನಾವು ಕೂಡ ಏನು ಮಾಡೋಕ್ಕಾಗತ್ತೆ, ಈ ರೀತಿ ಹೆದರ್ಸಿದ್ಲು ಬೆದರಿಸಿದ್ಲು ಅಂದಾಗ ನೀವು ಹೆದರ್ಕೋಬಾರ್ದು, ಅವಳು ಹೆದರಿಸಿ ಈ ರೀತಿ ನಿಮ್ಮನ್ನು ಹಳ್ಳಕ್ಕೆ ಬೀಳಿಸ್ತಿದ್ದಾಳೆ, ನೀವು ಧೈರ್ಯವಾಗಿರಿ, ಅವಳು ಏನೂ ಮಾಡ್ಕೊಳ್ಳಲ್ಲ ಅಂತಿದ್ರು, ಇಲ್ಲ ಮಗಳೇ ಮುಖ್ಯ ಅಲ್ವಾ ಅಂತ ಹೇಳ್ತಾರೆ. ದಯವಿಟ್ಟು ನೀವು ಇಲ್ಲಿಂದ ಹೋಗ್ಬಿಡಿ ಅಂತ ಹೇಳ್ತಾರೆ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ಶ್ರೀವರ ಮತ್ತು ಯಶೋದವರು. ಇನ್ನೇನು ಮಾಡೋಕ್ಕಾಗತ್ತೆ ಅಂದ್ಕೊಂಡು ಭಾಗ್ಯ ಮತ್ತು ಕುಸುಮ ಕೂಡ ಅಲ್ಲಿಂದ ಹೊರಡ್ತಿದ್ದಾರೆ. ಈ ಕಡೆ ಭಾಗ್ಯ ಅವರ ಹೋಟೆಲ್ಗೆ ಹೋದರೆ ಈ ಕಡೆ ಕುಸುಮ ಅವರು ಮನೆಗೆ ಬರ್ತಾರೆ. ಮನೆಗೆ ಬರ್ತದಾಗೆ ಗೊತ್ತಾಗ್ಬಿಡುತ್ತೆ ತಾಂಡವ್ ಇಲ್ಲ ಅಂತಕ್ಕಂಥದ್ದು. ಅದರ ನಡುವೆ ಕಬೋರ್ಡ್ನ ಓಪನ್ ಮಾಡ್ತಾರೆ. ಕಬೋರ್ಡಿಂದ ಒಂದು ಇನ್ವಿಟೇಷನ್ ಕಾರ್ಡ್ ಬೀಳುತ್ತೆ. ಅದು ತಾಂಡವ್ ಅಂದು ಮನೆಯಲ್ಲಿ ಇಟ್ಟಿದ್ದಂಥ ಆ ಒಂದು ತನ್ನ ಮದುವೆ ಇನ್ವಿಟೇಷನ್ ಕಾರ್ಡ್ ಅದು ಇಂದು ಕುಸುಮ ಕೈಗೆ ಸೇರಿದೆ. ಹೋ, ಇದು ಆ ಮನೆಯಲ್ಲಿ ಶ್ರೇಷ್ಠ ಇನ್ವಿಟೇಷನ್ ಕಾರ್ಡ್ ಇರಬೇಕು ಅಂತ ಅಂದ್ಕೊಂಡಿದ್ದೆ. ಓಪನ್ ಮಾಡ್ತಾರೆ, ಶ್ರೇಷ್ಠ ತರುಣ್ ಅಂತ ಬರ್ದಿರುತ್ತೆ. ಬಟ್ ಪಕ್ಕದಲ್ಲಿ ನೋಡ್ತಾರೆ, ಬಿಗ್ ಶಾಕ್ ಆದಿದೆ, because ಶ್ರೇಷ್ಠ ಜೊತೆ ತಾಂಡವ್ ಇದಾನೆ. ಈ ಕಡೆ ಕುಸ್ದು ಹೋಗ್ತಾರೆ. ಹಾಗಿದ್ರೆ ತಾಂಡವ ಶ್ರೇಷ್ಠನ ಮದುವೆ ಆಗ್ತಿರೋದು, ಚಿನ್ನದಂಥ ಸಂಸಾರನ ಮುರಿದು ಇವಳನ್ನ ಮದುವೆ ಆಗೋಕೆ ಹೊರಟಿದಾನ, ಬಂಗಾರದಂಥ ಹೆಂಡತಿ ನನ್ನ ಮುತ್ತು ಸೊಸೆ ಭಾಗ್ಯಗೆ ಮೋಸ ಮಾಡ್ತಿದ್ದಾನ ಅಂತ ಕುಸ್ತು ಹೋಗಿದ್ದಾರೆ ಎದೆ ಹಿಡ್ಕೊಂಡು. ಈ ಕಡೆ ಕುಸುಮ ಅವರು ಈ ಕಡೆ ಹುಚ್ಚಿ ಆಗ್ತಿದ್ದಾರೆ, ತನ್ನ ಮಗ ಇಂಥ ಸಂಸ್ಕಾರ ಇಲ್ದಿರೋನ ಆಗ್ಬಿಟ್ನ, ಸಂಸ್ಕಾರ ಇಲ್ದಿರೋ ನಾಗಿ ತಮ್ಮನ್ಗೆಲ್ಲ ಮೋಸ ಮಾಡಿ, ಮಕ್ಕಳು ಹೆಂಡ್ತಿಗೆ ಮೋಸ ಮಾಡಿ ಶ್ರೇಷ್ಠನ ಮದುವೆ ಆಗೋಕೆ ಹೊರಟಿರೋ ಈ ಮನೆ ಹಾಳ ಇವನೇನ? ಹಾಗಿದ್ರೆ ಶ್ರೇಷ್ಠ ಹೇಳಿದ್ದು ಆ ಎರಡು ಮಕ್ಕಳು ಮೋಸ, ಹೆಂಡ್ತಿಗೆ ಮೋಸ ಆಗ್ತಿರೋದು ನನ್ನ ಮೊದಲು ಸೊಸೆಗ? ಇಲ್ಲ, ಯಾವುದೇ ಕಾರಣಕ್ಕೂ ಇದು ನಡೀಬಾರ್ದು ಅಂತ ಕುಸುಮ ಅನ್ಕೋತಿದ್ದಾರೆ. ಹಾಗಿದ್ರೆ ರೆಬಲ್ ಆದಂತಹ ಕುಸುಮ ಮದುವೆ ಮನೆಗೆ ಎಂಟ್ರಿ ಕೊಟ್ಟು ಮದುವೆ ನಿಲ್ಸೋಕೆ ಬಂದೇ ಬಿಡ್ತಾರೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.